I think ನಿಮ್ಗೆ ಈ ಸೆಟ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, because ಈ ಡಿಸೈನ್ ಆಗಿರ್ಬೋದು ಅಥವಾ ಈ ಪಾಲಿಶ್ ಆಗಿರ್ಬೋದು, ತುಂಬಾ rare polish and rare set ಇದು. ಮಣಿ ಅಂತ ಕನ್ಫ್ಯೂಷನ್ ಆಗ್ಬೇಡಿ ಪ್ಲೀಸ್. ಇದು ರಿಯಲ್ ಹವಳ ನೋಡಿ, ಇವಾಗ ಝೂಮ್ ಮಾಡಿ ತೋರ್ಸ ನಿಮ್ಗೆ ಗೊತ್ತಾಗುತ್ತೆ ರಿಯಲ್ ಹವಳ ಇದು. ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗಿದೆ. ನಕ್ಷಿ ಡಿಸೈನು, ಪ್ರೀಮಿಯಂ ಕ್ವಾಲಿಟಿ. ನಿಮ್ಗೆ ಆಕ್ಚುಲಿ ನೀವು ವಿಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ನೋಡಿದ್ರೆ ಕ್ವಾಲಿಟಿ ಸಕ್ಕದಾಗಿ ಕಾಣಿಸೋದು. ಆಕ್ಚುಲಿ ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ, ಬಟ್ ರಿಯಲ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ಎಸ್, ನಾನು ಕೂಡ ಹುಷಾರಾಗಿದ್ದೀನಿ, ಇವಾಗ ಆರಾಮಾಗಿದ್ದೀನಿ. ಅಂಡ್ ತುಂಬಾ ಜನ ವಿಚಾರಿಸಿದ್ರಿ, ಮೆಸೇಜ್ ಮಾಡಿ ಯಾಕೆ ಏನಾಯ್ತು, ಹೇಗಿದ್ದೀರಾ, ಏನು ಇಂತ ಅಂತ ಎಲ್ಲ. ಸೊ ಎಲ್ರಿಗೂ thanks. ಏನಿಲ್ಲ, ಸ್ವಲ್ಪ ವೈರಲ್ ಫೀವರ್ ತರ ಆಗೋಗ್ಬಿಟ್ಟಿತ್ತು. ಸೊ ವಾಯ್ಸ್ ನೀಟಾಗಿ ಬರ್ತಿರ್ಲಿಲ್ಲ, ಫೇಸ್ ಫುಲ್ ಡಲ್ ಆಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ನಾನು ವಿಡಿಯೋಸ್ನ ಮಾಡಿರ್ಲಿಲ್ಲ. ಅಂಡ್ ಇವಾಗ ವಿಡಿಯೋಸ್ನ ಮಾಡ್ತಿದ್ರೆ, ಅಂಡ್ ಯಾರು ಮೊದಲವರೆಗೆ ನನ್ನ ವಿಡಿಯೋಸ್ ನೋಡ್ತಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಅಂತ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನಾವು ವಿಡಿಯೋನ ಫಸ್ಟ್ ನೋಡ್ಬೋದು. ಅಂಡ್ ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿರೋ, ತುಂಬಾ ಜನ ಕಮೆಂಟ್ ಮಾಡ್ತೀರಾ, ಬಟ್ ಪ್ಲೀಸ್ Shop address ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ, ಒನ್ಸ್ ಚೆಕ್ ಮಾಡಿ, ದಯವಿಟ್ಟು ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ನಿಮಗೆ ಜಸ್ಟ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ನನ್ನ ಶಾಪ್ ಲೊಕೇಶನ್ ನಿಮಗೆ ಸಿಗುತ್ತೆ. ಅಂಡ್ ಇದಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ನನ್ನ instagram ಪೇಜ್ ಒಂದ್ಸಲ ನೋಡಿ, ಅಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ನಿಮ್ದಾಗಿರುತ್ತೆ. ಅಂಡ್ ಎಸ್, ಇವತ್ತಿನ ಕಲೆಕ್ಷನ್ಸ್ ಸ್ವಲ್ಪ ಕಾಂಬೋ ಸೆಟ್ಸ್, ಅಂದ್ರೆ ನೆಕ್ ಪೀಸ್ ಮತ್ತೆ ಲಾಂಗ್ ಹಾರಂ ಬರುವಂತಹ ಸೆಟ್ ಮತ್ತೆ ಜುಮ್ಕ, ಆ ತರ ಒಂದು ಸೆಟ್ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹೊಸ ಹೊಸ ಸೆಟ್ಸ್ ಬಂದಿದೆ, ಒಂದು ನ್ಯೂ ಅರೈವಲ್ ಬಂದಿದೆ, ತುಂಬಾ ಜನ ವೆಯ್ಟ್ ಮಾಡ್ತಿದ್ದಂತಹ ಸೆಟ್ ಬಂದಿದೆ. ಸೊ ಬನ್ನಿ ತೋರಿಸ್ತೀನಿ. ಬ್ಯೂಟಿಫುಲ್ ಸೆಟ್ ವಿತ್ ಮಿಂಟ್ ಅಲ್ಲಿ ನಿಮ್ಗೆ ಬಿಗ್ ಸೈಜ್ ಅಲ್ಲಿ ಬೀಡ್ಸ್ ಕೂಡ ಬರುತ್ತೆ, ಅದು ಇಯರಿಂಗ್ಸ್ ಅಲ್ಲಿ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಂಡ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ, ಬಟ್ ಪೆಂಡೆಂಟ್ ಇಲ್ಲಿ ಎಲ್ಲೂ ಕೂಡ ಲಕ್ಷ್ಮಿ ಬರೋದಿಲ್ಲ. ಬಟ್ ಇದ್ರಲ್ಲಿ ಮಾತ್ರ ಲಕ್ಷ್ಮಿ ಕೊಟ್ಟಿದಾರಪ್ಪ, ಇದು ಮ್ಯಾನುಫ್ಯಾಕ್ಚರ್ಸೇ ಈ ತರ ಕೊಟ್ಟಿರೋದು. ಬಟ್ ಇದ್ರಲ್ಲಿ ನಿಮ್ಗೆ ಕ್ರಿಸ್ಟಲ್ಸ್ ಬರುತ್ತೆ. ಸಿ, ರೂಬಿ ಅಂಡ್ ಗ್ರೀನ್ ಅಲ್ಲಿ ಕ್ರಿಸ್ಟಲ್ಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಪಾಲಿಶ್ ಅಂಡ್ ಫಿನಿಶಿಂಗ್ ಕೂಡ ಅಷ್ಟೇ ಸಖತ್ತಾಗಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಏನಪ್ಪಾ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ನೋಡಿ, ಇಲ್ಲಿ ಎರಡು ಸ್ಟೆಪ್ ಅಂತ, ಇಲ್ಲಿ ಆರು, ಇಲ್ಲಿ ಮೂರು, ಈ ತರ ಹೇಳ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಎಷ್ಟು ಚೆನ್ನಾಗಿ ಬೀಡ್ಸ್ ನ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೋಡಿ ಇಲ್ಲಿ ಕ್ರಿಸ್ಟಲ್ಸ್, ಇದು ರಿಯಲ್ ಕ್ರಿಸ್ಟಲ್ ಗೈಸ್. ನಾನು ಹೇಳ್ತೀನಿ, ನನ್ನಲ್ಲಿ ಯಾವ್ದು ಕೂಡ ಪೇಂಟೆಡ್ ಕ್ರಿಸ್ಟಲ್ ಸಿಗೋದಿಲ್ಲ, ರಿಯಲ್ ಕ್ರಿಸ್ಟಲ್ಸ್ ಅಷ್ಟೇನೆ ಸಿಗೋದು. ಅಂಡ್ ತುಂಬಾ ಚೆನ್ನಾಗಿರುವಂತಹ ಪೆಂಡೆಂಟ್, ಸೇಮ್ ನೆಕ್ ಪೀಸ್ ಹೆಂಗಿರುತ್ತೆ ಅಂಡ್ ಲಾಂಗ್ ಹಾರಂ ಎರಡು ಕೂಡ ಸೇಮ್ ಅದೇ ತರನೇ ಬರುತ್ತೆ. ನಮ್ಮ ಮಾಪ್ಗಳು ಬಂದ್ಬಿಟ್ಟು ನಿಮ್ಗೆ ಸೊ ಎರಡು ಒಟ್ಟು ಆರು ಪಿಕಾಕ್ ಡಿಸೈನ್ ಅಲ್ಲಿ ಮಾಪ್ ಬರುತ್ತೆ. ಅಂಡ್ ಇದರಲ್ಲಿ ಮೂರೇನೋ ಪಿಕಾಕ್ ಡಿಸೈನ್ ಅಲ್ಲಿ ಮಾಪ್ ಬರುತ್ತೆ. ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ನಿಮಗೆ ನೋಡ್ತಾ ಇರ್ಬೋದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಂಡ್ ವೆಯ್ಟ್ ಲೆಸ್ ಕೂಡ ಇದೆ, ಸಖತ್ತಾಗಿದೆ ಗೈಸ್ ಇದಂತೂ. ಅಂಡ್ this beautiful ಆಗಿರುವಂತಹ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1100 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಿಜವಾಗ್ಲೂ ತುಂಬಾ ವರ್ತ್ ಅಂತ ಹೇಳ್ಬೋದು, ತುಂಬಾ ಪ್ರಿಟಿಯಾಗಿ ಕೊಟ್ಟಿದ್ದಾರೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ನೀವು ಈ ವಿಡಿಯೋದಲ್ಲಿ ಏನ್ ನೋಡ್ತಾ ಇದ್ರಲ್ವಾ ಅದಕ್ಕಿಂತ ಹೆವಿ ಕ್ವಾಲಿಟಿ ನಿಮ್ಗೆ ಬರುತ್ತೆ. ನೀವು ಇವಾಗ ಏನ್ ನೋಡಿದ್ರಿ ಸೇಮ್ ಅದೇ ಡಿಸೈನ್ ಅಲ್ಲಿ ಪ್ಯೂರ್ ಹವಳದಲ್ಲಿ ಬೇಕು ಅಂದ್ರೆ ಸೊ ನೀವು ಈ ಒಂದು ಸೆಟ್ ನ ನೋಡ್ಬೋದು. ಪ್ಯೂರ್ ಹವಳದಲ್ಲಿದೆ, ಸಕ್ಕತ್ತಾಗಿದೆ ಸೆಟ್ ಅಂತೂ, ವಾವ್ ಅನ್ನೋ ತರ ಇದೆ ನಿಜವಾಗ್ಲೂ.
ತುಂಬಾ ಜನ ಡೌಟ್ ಇತ್ತಲ್ಲ, ಇವಾಗ ನೋಡಿ, ಇವಾಗ ಗೊತ್ತಾಗುತ್ತೆ ನಿಮ್ಗೆ ಇದು ರಿಯಲ್ ಹವಳನ ಅಥವಾ ಮಣಿನ ಅಂತ ಹೇಳ್ಬಿಟ್ಟು. ರಿಯಲ್ ಹವಳ ಇದೆಲ್ಲಾನು ಕೂಡ ಅಷ್ಟೇನೆ, ರಿಯಲ್ ಹವಳದಲ್ಲಿ ಮಾಡಿರುವಂತದ್ದು. ಸಕ್ಕದಾಗಿ ಬಂದೈತೆ, ಪಾಲಿಶ್ ಫಿನಿಶಿಂಗ್ ಅಂತೂ ಮಸ್ತಾಗೈತೆ. ಅಂಡ್ ನೋಡಿ, ಎಲ್ಲಾ ಕಡೆ ಕೂಡ ಸೇಮ್. ಅದ್ರಲ್ಲಿ ಏನು ಕ್ರಿಸ್ಟಲ್ ಹಾಕಿದ್ರು, ಇದ್ರಲ್ಲಿ ಹವಳ ಹಾಕಿದಾರೆ, ಅಷ್ಟೇ ಡಿಫ್ರೆನ್ಸ್. ಅಂಡ್ ನೋಡಿ, ಇದ್ರಲ್ಲೂ ಕೂಡ ಅಷ್ಟೇ ಹವಳ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಜನ ನಿಮ್ Shop address address ಅಂತ ಕಮೆಂಟ್ ಮಾಡಿರ್ತೀರಾ. ಸೊ ನನ್ನ Shop address ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಮ್ಯಾಪ್ ಲಿಂಕ್ ಅನ್ನ ಹಾಕ್ಬಿಟ್ಟಿದ್ದೀನಿ. ಆ ಲಿಂಕ್ ಅನ್ನು ಟ್ಯಾಪ್ ಮಾಡಿದ್ರೆ ಸಾಕು, ನಿಮ್ಗೆ ನನ್ನ Shop address ಓಪನ್ ಆಗುತ್ತೆ. ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ ನೋಡಿ, ಇವಾಗ ಗೊತ್ತಾಗುತ್ತೆ ರಿಯಲ್ ಹವಳ ಇದು. ಸೊ ಹವಳ ನೋಡಿ, ಇದು ಮೇಡಮ್ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬೇಡಿ, ಇದು ಪೋಣಿಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಮಾಡಿರ್ತಲ್ಲ, ಅದೇ ತರ ರಿಯಲ್ ಹವಳನ ತಂದು ಮಾಡಿರುವಂತದ್ದು. ತುಂಬಾ ಚೆನ್ನಾಗಿ ಬಂದಿದೆ ಇದು, ಸಖತ್ತಾಗಿ ಬಂದಿದೆ ನಿಜವಾಗ್ಲೂ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಬೋತ್ ಸೇಮ್ ಪ್ರೈಸ್, 1100 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದನ್ನು ಕೂಡ ಅಷ್ಟೇ 1100 rupees free shipping. ಮಣಿ ಅಂತ ಕನ್ಫ್ಯೂಷನ್ ಆಗ್ಬೇಡಿ ಪ್ಲೀಸ್, ಇದು ರಿಯಲ್ ಹವಳ ನೋಡಿ, ಇವಾಗ ಝೂಮ್ ಮಾಡಿ ತೋರ್ಸ ನಿಮ್ಗೆ ಗೊತ್ತಾಗುತ್ತೆ ರಿಯಲ್ ಹವಳ ಇದು. ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗಿದೆ. ತುಂಬಾ ಜನ ತುಂಬಾ ದಿವಸದಿಂದ ವೆಯ್ಟ್ ಮಾಡ್ತೀವಿ ಸೆಟ್ ಇದು. ಆಲ್ಮೋಸ್ಟ್ ಒಂದು 3 ಮಂತ್ಸ್ ಇಂದ ಇದು ರೀಸ್ಟಾಕೇ ಆಗಿರ್ಲಿಲ್ಲ ಗೈಸ್. ಇವತ್ತು ಫುಲ್ ಸ್ಟಾಕ್ ನ ತರ್ಸಿದೀನಿ. ಸೊ ನಿಮ್ಗೆ ಯಾವ್ದನ್ ಬೇಕು ಅದನ್ನ ಬುಕ್ ಮಾಡ್ಕೋಬಹುದು. ಸಖತ್ತಾಗಿದೆ ನಕ್ಷಿ ಡಿಸೈನ್ ಸೆಟ್, ಡಬಲ್ ಲೇಯರ್ ಅಲ್ಲಿ ಬಂದಿದೆ. ಒಂದು ಪಿಕಾಕ್ಸ್ ಡಿಸೈನ್ ಇದ್ರೆ ಇನ್ನೊಂದು ಲಕ್ಷ್ಮಿ ಡಿಸೈನ್ ಬಂದಿದೆ ನಕ್ಷಿ ಡಿಸೈನು, ಪ್ರೀಮಿಯಂ ಕ್ವಾಲಿಟಿ. ಇದು ನಿಮ್ಗೆ ಮಾಪ್ ಬಂದ್ಬಿಟ್ಟು ಪಿಕಾಕ್ ಮಾಪ್ ಬರುತ್ತೆ, ಸಖತ್ತಾಗಿ ಬಂದಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಲಕ್ಷ್ಮಿ ಜುಮ್ಕಾ ಬರುತ್ತೆ ಇದರಲ್ಲಿ, ತುಂಬಾ ಚೆನ್ನಾಗಿದೆ. ಅಂಡ್ ರೌಂಡ್ ಅಲ್ಲಿ ನೆಕ್ ಪೀಸ್ ಬರುತ್ತೆ. ವಿತೌಟ್ ಪೆಂಡೆಂಟ್ ನೆಕ್ ಪೀಸ್ ನ ತೋರಿಸಿ, ವಿತೌಟ್ ಪೆಂಡೆಂಟ್ ಹಾರವನ್ನ ತೋರಿಸಿ ಅಂತ ಹೇಳ್ತೀರಲ್ವಾ, ಸೊ ನೀವು ಇದನ್ನ ನೋಡ್ಬೋದು. ಕೆಲವರು ಲಕ್ಷ್ಮಿ ಇರ್ಬೇಕು ಬಟ್ ಪೆಂಡೆಂಟ್ ಅಲ್ಲಿ ಇರಬಾರ್ದು, ಹಾರದಲ್ಲಿ ಮಾತ್ರ ಇರ್ಬೇಕು ಅಂತ ಥಿಂಕ್ ಮಾಡ್ತೀರಾ, ಮಾಪ್ ಸ್ಟೈಲ್ ಅಲ್ಲಿ ಬೇಕು ಅಂತ. ಸೊ this beautiful ಈ ಒಂದು ಕಾಂಬೋ ನೀವು ಟ್ರೈ ಮಾಡ್ಬೋದು. This beautiful combo price ಬಂದ್ಬಿಟ್ಟು ನಿಮಗೆ 1100 rupees free shipping ಆಗುತ್ತೆ, 1100 ರೂಪಾಯಿ ಫ್ರೀ. ನಾನ್ ಐಡಲ್ ಗೋಲ್ಡ್ ಪಾಲಿಶ್ ಅಲ್ಲಿ ನಿಮ್ಗೆ ಬೇಕು ಅಂತ ಅಂದ್ರೆ ನೀವು ಈ ಬ್ಯೂಟಿಫುಲ್ ಕಾಂಬೋ ನೋಡ್ಬೋದು. ಸೇಮ್ ಆಸ್ it is ನಿಮಗೆ ಗೋಲ್ಡ್ ಬರುತ್ತೆ. ನಾನಂತೂ ಈ ತರ ಪ್ಯಾಟರ್ನ್ ರಿಯಲ್ ಗೋಲ್ಡ್ ನೋಡಿದೀನಿ, ತುಂಬಾ ಜನ ನೋಡಿರ್ತೀರಾ ಅಂತಾನು ಅನ್ಕೊಂಡಿದ್ದೀನಿ, because ತುಂಬಾ ಟ್ರೆಂಡಿಂಗ್ ಪ್ಯಾಟರ್ನ್ ಇದು. ನಕ್ಷಿ design pattern, triple layer cut ಬರುತ್ತೆ ಇದು. ಅದೇನೋ ಒಂದು ಡಿಸೈನ್ ಅಂತಾನೆ, ಇದಕ್ಕೆ ಒಂದು ಡಿಸೈನ್ ನೇಮ್ ಇದೆ, ಬಟ್ ನಂಗೆ ಅದು ಗೊತ್ತಾಗ್ತಾ ಇಲ್ಲ. ಸಾರಿ, ಫೋರ್ ಅದಾಗಿ ಫೋರ್ ಡಿಸೈನ್ ಮತ್ತೆ ಒಂದ್ ಕಟ್ಟು, ಫೋರ್ ಒನ್ ಡಿಸೈನ್ ಮತ್ತೆ ನೋಡಿ ಈ ತರ ಕಟ್ ಕಟ್ ಡಿಸೈನ್ ಬರುತ್ತೆ. ಅದು ಏನೋ ಒಂದ್ ಡಿಸೈನ್ ಅಂತ ಹೇಳ್ತಾರೆ, ಬಟ್ ನಂಗೆ ಇವಾಗ ನೆನಪಾಗ್ತಿಲ್ಲ, I'm sorry. And last ಅಲ್ಲಿ ನೋಡ್ಬೋದು ನಿಮ್ಗೆ ಗೋಲ್ಡ್ ಅಲ್ಲಿ ಯಾವ ತರ ಬಂದಿರೋದಲ್ವಾ ಅದೇ ಕ್ವಾಲಿಟಿ, 90% ಅದೇ ಕ್ವಾಲಿಟಿ ಕ್ರಿಸ್ಟಲ್ಸ್ ನ ಯೂಸ್ ಮಾಡಿ ಈ ಒಂದು ಡಿಸೈನ್ ನ ಕೊಟ್ಟಿರುವಂತದ್ದು. ಸಖತ್ತಾಗಿ ಬಂದಿದೆ. ಇದು ಮ್ಯಾಟ್ ಫಿನಿಶ್ ಅಲ್ಲ, gold polish set, gold polish ಅಲ್ಲಿ ಮಾಡಿರುವಂತ ಸೆಟ್ ಸಖತ್ತಾಗಿ ಬಂದಿದೆ. ಅಂಡ್ ಪೆಂಡೆಂಟ್ ನೋಡ್ಬೋದು ನೀವು, ಇಷ್ಟು ಚಿಕ್ಕದಾಗಿರೋ ಜಾಗದಲ್ಲಿ ಕೂಡ ಎಷ್ಟು ವೆರೈಟಿಯಾಗಿ ಡಿಫ್ರೆಂಟ್ ಆಗಿ ನಿಮ್ಗೆ ಡಿಸೈನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರ್ ಅಲ್ಲಿ ಸ್ಟೋನ್ಸ್ ಕೂಡ ಬರುತ್ತೆ, ಸಖತ್ತಾಗಿದೆ. ಅಂಡ್ ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ, ಇದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲ ಇಯರಿಂಗ್ಸ್ ಕೂಡ ಬಂದಿದೆ. ಎಲ್ಲಾ ಕೂಡ ಫುಲ್ ನಾನ್ ಐಡಲ್. ಕೆಲವೊಬ್ರು ಕೇಳ್ತಾ ಇರ್ತಾರೆ, ಮ್ಯಾಮ್ ಬ್ರೈಡಲ್ ಸೆಟ್ ಅಲ್ಲಿ ನಮ್ಗೆ ನಾನ್ ಐಡಲ್ ಬೇಕು ಮ್ಯಾಮ್ ಅಂತ ಹೇಳಿದ್ರು. ಬಟ್ ನಂಗೆ ತುಂಬಾ ಹುಡುಕಿದ್ರು ಸಿಗೋದಿಲ್ಲ, because non idols bridal ಬರೋದು ತುಂಬಾ ರೇರು. ಎಸ್, ಅದು ಇವಾಗ ಬಂದಿದೆ ನೋಡಿ.
ಅದು ಗೋಲ್ಡ್ ಪಾಲಿಶ್ ಬಂದಿದೆ, ಪ್ರೀಮಿಯಂ ಕ್ವಾಲಿಟಿ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿದೆ. ಅಂಡ್ ಇದು this beautiful price ಬಂದ್ಬಿಟ್ಟು, ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1200, free shipping ಆಗಿದೆ. ಹೋಪ್ ನಿಮಗೆ ಇದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ, because ತುಂಬಾ ರೇರ್ ಸೆಟ್ ಇದು. I hope ಇವಾಗ ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ಕೂಡ ಬ್ಯೂಟಿಫುಲ್ ಕಲೆಕ್ಷನ್ಸ್, ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್. ಸೊ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಬುಕ್ ಮಾಡಿ, ನಿಮ್ಮ ಒಂದು ಸ್ಪೆಷಲ್ ಮೂಮೆಂಟ್ಗೆ, ನಿಮ್ಮ ಒಂದು ಸ್ಪೆಷಲ್ ಫಂಕ್ಷನ್ಗೆ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.